18ನೆಯ ನಕ್ಷತ್ರ ಜೇಷ್ಠಾ ನಕ್ಷತ್ರ. ಶಾಸ್ತ್ರ ಹೀಗೆ ವಿವರಿಸುತ್ತೆ: ಜ್ಯೇಷ್ಠಾಸು ಬಹುಮಿತ್ರ ಸಂತುಷ್ಟೋ ಧರ್ಮಕೃತ್ ಪ್ರಚುರಕೋಪಃ. ಜೇಷ್ಠಾ ನಕ್ಷತ್ರದಲ್ಲಿ ಹುಟ್ಟಿದವನು ಹೆಚ್ಚು ಮಿತ್ರರಿಲ್ಲದಾತನು, ಸಂತೋಷ ಜೀವಿಯು, ದೇವಪಿತೃಗಳಲ್ಲಿ ಹೆಚ್ಚಿನ ಭಕ್ತಿ ಉಳ್ಳವನಾಗಿ ಧರ್ಮಿಷ್ಠನು, ಸ್ವಲ್ಪ ಮಟ್ಟಿಗೆ ಕೋಪ ಉಳ್ಳವನು ಎಂದು ಶಾಸ್ತ್ರ ವಿವರಿಸುತ್ತದೆ. 19ನೆಯ ನಕ್ಷತ್ರ ಮೂಲಾ ನಕ್ಷತ್ರ. ಮೂಲೇ ಮಾನೀ ಧನವಾನ್ ಸುಖಿ ನ ಹಿಂಸ್ರಃ ಸ್ಥಿರೋ ಭೋಗಿ. ಮೂಲಾ ನಕ್ಷತ್ರ ಜಾತಕನು ಮಾನವಂತನು, ಬಹುವಿಧವಾದ ವ್ಯಾಪಾರದಿಂದ ಕೂಡಿ ಧನಿಕನು, ಆ ಧನದಿಂದ ಸುಖವನ್ನು ಪಡುವಂತವನು, ಅಹಿಂಸಾಪರನು, ಸ್ಥಿರ ಮನಸ್ಸಿನವನು ಹಾಗೂ ಶ್ರೀಮಂತನು ಹಾಗೂ ಸ್ತ್ರೀ ಮುಂತಾದ ಭೋಗ್ಯ ವಸ್ತುಗಳಲ್ಲಿ ಅತಿ ಆಸಕ್ತಿ ಉಳ್ಳವನಾದವನು ಕೂಡ ಆಗಿರುತ್ತಾನೆ. 20ನೆಯ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ. ಶಾಸ್ತ್ರವು ಹೀಗೆ ವಿವರಿಸುತ್ತೆ: ಇಷ್ಟಾನಂದಕಳತ್ರೋ ಮಾನಿ ದೃಢ ಸೌಹೃದಶ್ಚ ಜಲದೈವೇ. ಜಲದೈವೇ ಅಂದರೆ ಪೂರ್ವಾಷಾಡ ನಕ್ಷತ್ರ. ಪೂರ್ವಾಷಾಡ ನಕ್ಷತ್ರ ಜಾತಕನು ತನಗೆ ಇಷ್ಟವಾದ ಸುಂದರಳಾದ ಹೆಂಡತಿಯಲ್ಲಿ ಉಳ್ಳವನಾಗಿ ಸಂಸಾರದಲ್ಲಿ ಸುಖಪಡುವವನು ಆಗಿರುತ್ತಾನೆ ಹಾಗೂ ಮಾನವಂತನೂ ಕೂಡ ಆಗಿರುತ್ತಾನೆ. ಸ್ನೇಹಿತರಿಗೆ ಇವನು ತುಂಬ ಇಷ್ಟನಾಗಿ ಒಳ್ಳೆಯ ಸ್ನೇಹಿತರನ್ನು ಪಡೆದುಕೊಂಡು ಆ ಸ್ನೇಹಿತರ ಮನಸ್ಸಿನಲ್ಲಿ ಸ್ಥಿರವನಾಗಿ ಇರುವವನು ಆಗಿರುತ್ತಾನೆ. 21ನೆಯ ನಕ್ಷತ್ರ ನಕ್ಷತ್ರ. ವೈಶ್ಯೋ ವಿನೀತ ಧಾರ್ಮಿಕ ಬಹುಮಿತ್ರ ಕೃತಜ್ಞ ಸುಭಗಶ್ಚ. ಪೂರ್ವಾಷಾಢ ನಕ್ಷತ್ರನು ತುಂಬ ವಿದ್ಯಾವಂತನಾದರೂ ಅಹಂಕಾರ ಇಲ್ಲದೆ ವಿನಯಶೀಲನು, ತನ್ನ ಧರ್ಮದಲ್ಲಿ ಅತಿ ಆಸಕ್ತಿ ಹೊಂದಿ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಧರ್ಮನಿಷ್ಠನು, ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಬಹುಜನರಿಗೆ ಮಿತ್ರನು, ಉಪಕಾರ ಮಾಡಿದವರಿಗೆ ಅಪಕಾರವನ್ನು ಬಯಸದೆ ಅವರಿಗೆ ಬೇಕಾದಾಗ ಉಪಕಾರ ಮಾಡುವ ಕೃತಜ್ಞತೆ ಉಳ್ಳವನು, ಬಹುವಿಧವಾದ ಒಳ್ಳೆಯ ಗುಣಗಳು ಉಳ್ಳವನಾಗಿ ಸರ್ವಸಂಪನ್ನನೂ ಆಗಿರುತ್ತಾನೆ.